ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ಬಹುಪದೋಕ್ತಿಗಳ ಪಾಠದಿಂದ ಮೂರು ಅಂಕದ ಪ್ರಶ್ನೆಯನ್ನು ನಾವು ನೋಡೋಣ. ಪ್ರಶ್ನೆ ಹೇಗಿದೆ, ಈ ಕೆಳಗಿನ ವರ್ಗ ಬಹುಪದೋಕ್ತಿ ವರ್ಗ ಬಹುಪದೋಕ್ತಿ ಅಂತಂದರೆ ನಾನಿಲ್ಲಿ ಬರೀತೇನೆ. ಈ ಕೆಳಗಿನ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳ ನೋಡಿ. ವರ್ಗ ಬಹುಪದೋಕ್ತಿ ಅಂತ ಹೇಳಿದರೆ six x square minus three minus seven x, ಇದು ಬಹು ವರ್ಗ ಬಹುಪದೋಕ್ತಿ. ಈಗ ನಾವು ಪರಿಹಾರ ನೋಡೋಣ. ಇದು ಎರಡು ಅಥವಾ ಮೂರು ಅಂಕದ ಪ್ರಶ್ನೆ ಆಗಿರ್ತದೆ. ಕೊಟ್ಟಿರುವಂತಹ ಸಮೀಕರಣವನ್ನು ನಾವು ಇದು ಹಿಂದೆ ಮುಂದೆ ಕೊಟ್ಟಿರ್ತಾರೆ, ರ್ಯಾಂಡಮ್ ಆಗಿ ಕೊಟ್ಟಿರ್ತಾರೆ. ನಾವೇನು ಮಾಡಬೇಕು, ಕ್ರಮವಾಗಿ ಆರ್ಡರ್ ವೈಸಲ್ಲಿ ಬರ್ಕೋಬೇಕಾಗುತ್ತೆ. ಈಗ ಇದನ್ನು ಬರ್ಕೊಳ್ತೀವಿ ನೋಡಿ. ಕೊಟ್ಟಿರೋ ಸಮೀಕರಣವನ್ನು ಆರು ಎಕ್ಸ್ ಸ್ಕ್ವಯರ್ ಮೈನಸ್ ಎಕ್ಸ್ ಸ್ಕ್ವೇರ್ನ ಘಾತ ಆದಮೇಲೆ ಎಕ್ಸ್ನ ಘಾತ ಸೆವೆನ್ ಎಕ್ಸ್ ಮೈನಸ್ ತ್ರೀ ಈ ರೀತಿಯಲ್ಲಿ ಬರ್ಕೋಬೇಕಾಗುತ್ತೆ. ಈಗ ಇಲ್ಲಿ ನಾವು ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತಂದರೆ ಅಪವರ್ತನ ವಿಧಾನದಿಂದ ನಾವು ಮಾಡಬೇಕಾಗುತ್ತೆ. ಇಂದಿನ ವಿಡಿಯೋದಲ್ಲಿ ನಾವು ಅಪವರ್ತನ ವಿಧಾನವನ್ನು ತಿಳಿಸಿಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಆರು ಮತ್ತು ಸ್ಥಿರಾಂಕದ ಸಿ ಇವುಗಳ ಗುಣಕ ಎಷ್ಟಾಗುತ್ತೆ, ಆರು ಮೂರಲೆ ಹದಿನೆಂಟು. ಸೊ ಆರು ಇಂಟು ಮೈನಸ್ ಮೂರು ಎಷ್ಟಾಯಿತು, ಮೈನಸ್ ಹದಿನೆಂಟು ಆಯಿತು. ಈ ಮೈನಸ್ ಹದಿನೆಂಟು ಗುಣಿಸಿದ್ರೆ ಹದಿನೆಂಟು ಬರಬೇಕು, ಮೈನಸ್ ಹದಿನೆಂಟು. ಮಧ್ಯಪದ ಎಷ್ಟಿದೆಯಲ್ಲ, minus seven x. So seven x ಬರಬೇಕು. ಅಂತ ಮಗ್ಗಿ ಯಾವ್ದು ಬರ್ತದೆ, ಕೂಡಿಸಿದ್ರೆ ಅಥವಾ ಕಳೆದ್ರೆ ಸೆವೆನ್ ಎಕ್ಸ್, ಗುಣಿಸಿದ್ರೆ ಮೈನಸ್ ಹದಿನೆಂಟು. ನೋಡಿ ಹದಿನೆಂಟು ಯಾವ ಮಗ್ಗಿಯಲ್ಲಿ ಬರ್ತದೆ, ಆರು ಮೂರಲೆ ಹದಿನೆಂಟು. ಆದರೆ ಆರರಲ್ಲಿ ಮೂರು ಹೋದರೆ ಮೂರು ಬರುತ್ತೆ. ಸೊ ಇಲ್ಲಿ ಬರಲ್ಲ, ಕೂಡಿಸಿದ್ರೆ ಒಂಬತ್ತಾಗುತ್ತೆ, ಟ್ಯಾಲಿ ಆಗಲ್ಲ. ಇನ್ನು ಒಂಬತ್ತೆರಡಲೆ ಹದಿನೆಂಟು, ಒಂಬತ್ತೆರಡಲೆ ಹದಿನೆಂಟು. ಸೊ ಒಂಬತ್ತೆರಡಲೆ ಹದಿನೆಂಟು ಅಂದರೆ ಇಲ್ಲಿ ನಮಗೆ ಏಳು ಎಕ್ಸ್ ಇದೆ, ಒಂಬತ್ತರಲ್ಲಿ ಎರಡು ಹೋದರೆ ಏಳು. ಅಂದರೆ ಇಲ್ಲಿ ಮೈನಸ್ ಇರೋದ್ರಿಂದ ದೊಡ್ಡ ಸಂಖ್ಯೆಗೆ ಚಿಹ್ನೆ ನಾನು ಮೈನಸ್ ಹಾಕ್ತೇನೆ. ಮೈನಸ್ ಇಂಟು ಪ್ಲಸ್ ಮೈನಸ್ ಒಂಬತ್ತೆರಡಲೆ ಹದಿನೆಂಟು, ಒಂಬತ್ತರಲ್ಲಿ ಎರಡು ಹೋದರೆ ಏಳು. ಸೊ ಇದಕ್ಕೆ ಸಮವಾಗಿ ಬ್ಯಾಲೆನ್ಸ್ ಹೊಂದಿದೆ. ಈಗ ನಾನು ಮೈನಸ್ ಏಳು ಎಕ್ಸ್ ಮಧ್ಯದ ಪದವನ್ನು ಈ ಎರಡು ಸಂಖ್ಯೆಗಳಿಂದ ತುಂಬಿಸ್ತೇನೆ. Six x square minus nine x plus ಎರಡು ಎಕ್ಸ್ ಮೈನಸ್ ಮೂರು ಈ ರೀತಿಯಾಗಿ ಬರಿತೇನೆ. ಈಗ ಎರಡು ಪದಗಳಾಗಿ ಗುಂಪು ಮಾಡಬೇಕು.
ಇಲ್ಲಿ ಆರು ಮತ್ತು ಒಂಬತ್ತು ಒಂದೇ ಮಗ್ಗಿಯಲ್ಲಿ ಹೋಗ್ಬೇಕು. ಯಾವ ಮಗ್ಗಿಯಲ್ಲಿ? ಮೂರರ ಮಗ್ಗಿಯಲ್ಲಿ. ಮೂರೆರಡು ಆರು, ಮೂರು ಮೂರು ಒಂಬತ್ತು. ಆದ್ದರಿಂದ ಮೂರು ಕಾಮನ್ ತೆಗಿತೇನೆ. ಇಲ್ಲಿ ಎಕ್ಸ್ ಸ್ಕ್ವೇರ್, ಇಲ್ಲಿ ಎಕ್ಸ್, ಅತಿ ಕಡಿಮೆ ಘಾತ ಇರೋದು ಎಕ್ಸ್. ಸೊ ಅದನ್ನು ಒಂದು ಕಾಮನ್ ತೆಗಿತೇನೆ. ಸೊ ಇಲ್ಲಿ ಏನು ಉಳಿತದೆ? ಮೂರೆರಡಲೆ ಆರು, ಇಲ್ಲಿ ಒಂದು ಎಕ್ಸ್ ಉಳಿತದೆ, ಮೈನಸ್ ಮೂರು ಮೂರಲೆ ಒಂಬತ್ತು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಪ್ಲಸ್ ಕಾಮನ್ ತೆಗಿತೇನೆ. ಇಲ್ಲಿ ಸಂಖ್ಯೆ ನೋಡಿದ್ರೆ ಟೂ ಮತ್ತು ತ್ರೀ ಇದೆ. ಒಂದೇ ಮಗ್ಗಿಯಲ್ಲಿ ಹೋಗ್ಬೇಕಂದ್ರೆ ಯಾವ ಮಗ್ಗಿಯಲ್ಲಿ ಹೋಗುತ್ತೆ? ಒಂದರ ಮಗ್ಗಿಯಲ್ಲಿ. ಒಂದೆರಡು ಎರಡು, ಒಂದು ಮೂರಲೆ ಮೂರು. ಸೊ ಒಂದು ಕಾಮನ್ ತೆಗಿತೇನೆ. ಸೊ ಏನು ಉಳಿತೈತೆ? ಸೇಮ್ ಉಳಿತದೆ, ಅದೇ ಟೂ ಎಕ್ಸ್ ಮೈನಸ್ ತ್ರೀ. ನೋಡಿ, ಮೊದಲನೇ ಪದ ನಮ್ಗೆ ಏನು ಬಂದಿರುತ್ತೋ ಇಲ್ಲಿ ಕೂಡ ಎರಡನೇ ಪದ ಕೂಡ ಬಂದಿರಬೇಕು, ಸೇಮ್ ಸೇಮ್ ಬಂದಿರಬೇಕು. ಸೊ ಒಳಗಿರುವ ಪದಗಳನ್ನು ಒಂದ್ಸಲ ಬರ್ಕೊಳ್ಳಿ. ಟೂ ಎಕ್ಸ್ ಮೈನಸ್ ತ್ರೀ, ಹೊರಗಿನ ಪದಗಳು three x plus one. So ಈಗ ನಾವು ಸೊನ್ನೆಗೆ ಸಮೀಕರಿಸಬೇಕು. ಇವೆರಡು ರೇಖಾತ್ಮಕ ಸಮೀಕರಣಗಳು. ಇವೆರಡುಗಳನ್ನು ಸೊನ್ನೆಗೆ ಸಮೀಕರಿಸಿ ಇಂಡಿವಿಜುವಲ್ ಆಗಿ two x minus three is equal to zero or three x plus one is equal to zero. So minus three ಆ ಕಡೆ ಕಳಿಸಿ, ಟೂ ಎಕ್ಸ್ ಮೈನಸ್ ತ್ರೀ ಆಚೆ ಹೋದರೆ plus three is equal to or three x plus one ಆಚೆ ಹೋದರೆ ಮೈನಸ್ ಒನ್. ಸೊ ಈಗ ನೋಡಿ ಎಕ್ಸ್ ಬೆಲೆ x is equal to three by two. So two ಕೆಳಗಡೆ ಹೋದರೆ ಡಿವೈಡೆಡ್ ಬೈ ಆಗುತ್ತೆ. ಅದೇ ರೀತಿ ಇಲ್ಲಿ ಕೂಡ x is equal to minus one by three. So ಇವು ಶೂನ್ಯತೆಗಳು. ಎಕ್ಸ್ನ ಶೂನ್ಯತೆ ಒಂದು ತ್ರೀ ಬೈ ಟು, ಇನ್ನೂ ಒಂದು ಮೈನಸ್ ಒನ್ ಬೈ ತ್ರೀ. ಇವುಗಳ ಶೂನ್ಯತೆಗಳಂತ ಕರಿತೇವೆ, ಮೂಲಗಳಂತ ಕರಿತೇವೆ, ಪರಿಹಾರಗಳಂತ ಕರಿತೇವೆ ಮತ್ತು ಬೆಲೆಗಳಂತಲೂ ಕರಿತೇವೆ. ಸೊ ಒಂದೊಂದು ರೀತಿಯಲ್ಲಿ ಒಂದೊಂದು ಪಾಠದಲ್ಲಿ ಒಂದೊಂದು ಶಬ್ದವಾಗಿ ನಾವು ಬಳಸ್ತೇವೆ. ಈಗ ಇಲ್ಲಿಗೆ ನಾವು ಶೂನ್ಯತೆಗಳಂದ್ರೆ ಇಷ್ಟು ಬರಿಬೋದು. ತಾಳೆ ನೋಡಿ ಅಂತ ಹೇಳಿದ್ದಾರೆ. ತಾಳೆ ನೋಡಿ ಅಂದ್ರೆ ಏನಿಲ್ಲ, ಇಲ್ಲಿ ನಮಗೆ ಎಕ್ಸ್ ಸ್ಕ್ವೇರ್ ಎಕ್ಸ್ ಈ ಇಕ್ವೇಶನ್ ಅಲ್ಲಿ ಎಕ್ಸ್ನ ಬೆಲೆ ತ್ರೀ ಬೈ ಟು ಹಾಕಿದ್ರೆ ಏನಾಗ್ತತೆ? ಸರಳೀಕರಣ ಮಾಡಿದ್ರೆ ಸೊನ್ನೆ ಬರಲೇಬೇಕು. ಅದೇ ರೀತಿ ಮೈನಸ್ ಒನ್ ಬೈ ತ್ರೀ ಹಾಕಿ ತಾಳೆ ನೋಡಿದ್ರೆ ಸಹಿತ ನಮಗೆ ಸೊನ್ನೆ ಬರ್ತದೆ. ಸೊ ಇಷ್ಟು ಮಾಡಬೇಕು. ನೆಕ್ಸ್ಟ್ ಇನ್ನೂ ಸ್ವಲ್ಪ ಏನಿದೆಯೇ, ಈ ಶೂನ್ಯತೆಗಳು ಬಂದಿದಾವಲ್ಲ, ಇವುಗಳ ಮೊತ್ತ ಮತ್ತು ಗುಣಲಬ್ಧ ಸಹಿತ ನಾವು ಕಂಡುಹಿಡಬೇಕಾಗುತ್ತೆ. ನೋಡಿ, ಶೂನ್ಯತೆಗಳ ಶೂನ್ಯತೆಗಳ ಮೊತ್ತ ಅಂದರೆ ಕೂಡಿಸ್ಬೇಕು. Three by two plus minus one by three, three by two plus into minus minus one by three. So ಮೂರು ಮೂರಲೆ ಒಂಬತ್ತು ಮೈನಸ್ ಎರಡು ಒಂದಳೆ ಎರಡು ಬೈ ಎರಡು ಮೂರಲೆ ಆರು. ಸೊ ಎಷ್ಟಾಯಿತು? Seven by six. So ಶೂನ್ಯತೆಗಳ ಮೊತ್ತನ್ನು ನಾನು ಆಲ್ಫಾ ಪ್ಲಸ್ ಬೀಟಾ ಅಂತ ತೆಗೆದುಕೊಳ್ತೇನೆ. ಅದೇ ರೀತಿ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ. ಗುಣಲಬ್ಧ ಗುಣಲಬ್ಧ ಅಂದರೆ ಆಲ್ಫಾ ಇಂಟು ಬೀಟಾ. ಸೊ ಇವುಗಳನ್ನು ಗುಣಿಸ್ಬೇಕು. Three by two into minus one by three. So ಗುಣಿಸಿ ಮೂರು ಇಂಟು ಮೈನಸ್ ಒನ್ ಮೈನಸ್ ಮೂರು ಬೈ ಎರಡು ಮೂರಲೆ ಆರು. ಸೊ ಶೂನ್ಯತೆಗಳ ಗುಣಲಬ್ಧ minus three by six. Cancel ಹೊಡೀರಿ, ತ್ರೀ ಒನ್ ಜ ತ್ರೀ ಟೂ ಜ. So minus one by two. So ಹೀಗೆ ನಾವು ಶೂನ್ಯತೆಗಳ ಕಂಡುಹಿಡಿದು ಮತ್ತು ಅವುಗಳ ಮೊತ್ತ ಮತ್ತು ಗುಣಲಬ್ಧ ಸಹಿತ ನಾವು ಕಂಡುಹಿಡಬೇಕಾಗುತ್ತೆ. ಇಲ್ಲಿ ನಾವು ಆಲ್ಫಾ ಪ್ಲಸ್ ಬೀಟಾ ಯಾಕೆ ತೆಗೆದುಕೊಂಡಿದ್ದೀವಿ ಅಂದರೆ ಮುಂದಿನ ತರಗತಿಯಲ್ಲಿ ಹೇಳ್ತೇನೆ. ಈಗ ನಾವು ಆಲ್ಫಾ ಮತ್ತು ಬೀಟಾ ಪ್ರತ್ಯೇಕವಾಗಿ ನಾವು ಸಂಕೇತಗಳನ್ನು ತೆಗೆದುಕೊಂಡಾಗ ಅವು ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಎಂದು ಭಾವಿಸಿ ಇವುಗಳನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ. ಇವುಗಳನ್ನು ನಾವು ಮೊತ್ತ ಮತ್ತು ಗುಣಲಬ್ಧ ಸೂತ್ರದ ಸಹಾಯದಿಂದ ಕೂಡ ನಾವು ಬಿಡಿಸಬಹುದು. ಅದು ಏನಂತಂದರೆ ಇಲ್ಲಿ ಬರುತ್ತೆ ನೋಡಿ, alpha plus beta minus b by a, alpha into beta c by a. ಅಂದರೆ alpha plus beta minus b by a, alpha into beta c by a. ಈ ಸೂತ್ರವನ್ನು ಉಪಯೋಗಿಸಿ ಸಹಿತ ನಾವು ಇವೇ ಬೆಲೆಗಳನ್ನು ನಾವು ಪಡಿತೇವೆ. ಸೊ ಈಗ ನಾವು ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ನಮಗೆ ಗೊತ್ತಿದ್ರೆ ಗೊತ್ತಿರಲೇಬೇಕು, ಯಾಕಂದರೆ ಅದು ತಿಳಿದಿದ್ರೆ ಮಾತ್ರ ಇಲ್ಲಿ ಬರೀತೆ ನೋಡ್ರಿ. A x square plus b x plus c. So ಇದಕ್ಕೆ ಹೋಲಿಕೆ ಮಾಡಿದರೆ ಎ ಬೆಲೆ ಸಿಕ್ಸ್, ಬಿ ಬೆಲೆ ಮೈನಸ್ ಸೆವೆನ್, ಸಿ ಬೆಲೆ ಮೈನಸ್ ತ್ರೀ. ಈ ಬೆಲೆಗಳನ್ನು ಅದರಲ್ಲಿ ಆದೇಶ ಮಾಡಿದರೆ ನಮಗೇನಾಗ್ತದೆ, ಒಂದೇ ಬೆಲೆಯಾಗಿ ಬರ್ತವೆ. ನೀವು ಟ್ರೈ ಮಾಡಬಹುದು. ಆದ್ದರಿಂದ ನೀವು ಡೈರೆಕ್ಟಾಗಿ ಈ ರೀತಿಯಾದರೂ ಮಾಡಿ ಮೂಲಗಳ ಮೊತ್ತ ಮತ್ತು ಗುಣಲಬ್ಧ ಅಥವಾ ಸೂತ್ರವನ್ನು ಉಪಯೋಗಿಸಿ ಆದರೂ ಸಹಿತ ನಾವು ಮಾಡಬಹುದು. ಇದು ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ. ಸೊ ಹೀಗೆ ನಾವು ವರ್ಗ ಬಹುಪದೋಕ್ತಿಯ ಮತ್ತು ಶೂನ್ಯತೆಗಳು ಮತ್ತು ಅವುಗಳ ನಡುವಿನ ಸಂಬಂಧ, ಇದನ್ನ ಸಂಬಂಧ ಅಂತ ಕರಿತೇವೆ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಕ್ಕೆ ನಾವೇನಂತ ಕರಿತೇವೆ, ಸಂಬಂಧ. ಅವುಗಳನ್ನೇ ನಾವು ತಾಳೆ ನೋಡ್ಬೇಕಂದ್ರೆ ಈ ಇಕ್ವೇಶನಲ್ಲಿ ಹಾಕಿ ನೋಡಿದರೆ ಎಕ್ಸ್ ಬೆಲೆ ಅದು ಸಿಂಪ್ಲಿಫೈ ಆದಾಗ ಸೊನ್ನೆ ಬರಬೇಕಾಗುತ್ತೆ. ಸೊ ಈ ರೀತಿಯಾಗಿ ನಾವು ಎರಡು ಅಥವಾ ಮೂರು ಅಂಕದ ಪ್ರಶ್ನೆಯನ್ನು ಸುಲಭವಾಗಿ ಬಿಡಿಸ್ತೇವೆ. ನಾವು ಮಕ್ಕಳು, ವಿದ್ಯಾರ್ಥಿಗಳು ಅಪವರ್ತಿಸುವ ವಿಧಾನವನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀವಿ. ಅದನ್ನು ಚೆನ್ನಾಗಿ ಅರ್ಥಕೊಂಡಾಗ ನಾವಿಲ್ಲಿ ಎಕ್ಸ್ ಬೆಲೆಗಳು ಅಥವಾ ಶೂನ್ಯತೆಗಳನ್ನು ಬಿಡಿಸಲಿಕ್ಕೆ ಸುಲಭ ಆಗ್ತದೆ. ಆನಂತರ ಮೊತ್ತ ಮತ್ತು ಗುಣಲಬ್ಧವನ್ನು ನಾವು ಮಾಡಬಹುದು. ಬನ್ನಿ ವಿದ್ಯಾರ್ಥಿಗಳೇ, ಈಗ ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆ ಇನ್ನು ಗಣಿತದ ಯಾವುದಾದ್ರೂ ಸಮಸ್ಯೆ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ನಾನು ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ತಮಗೆ ಧನ್ಯವಾದಗಳು.